ತನ್ನನ್ನ ತಾನು ಯುವಕ ಯುವತಿ ಅಂತ ಫೀಲ್ ಆಗೋ ಪ್ರತಿಯೊಬ್ಬರಿಗಾಗಿ ಈ ವಿಡಿಯೋ. ಯಾಕಂದ್ರೆ ಅವರ ಜೀವನದಲ್ಲಿ ಒಂದು ಉದ್ದೇಶ ಇದೆ, ಒಂದು ಗುರಿ ಇದೆ ಮತ್ತು ಸಾಯೋದಕ್ಕಿಂತ ಮೊದಲು ಆ ಗುರಿಯನ್ನ ಸಾಧಿಸಲೇಬೇಕಾಗಿದೆ. ಈ ವಿಡಿಯೋವನ್ನ ತನ್ನ ಗುರಿ ಸಾಧನೆಯ ಹಿಂದೆ ಬಿದ್ದಿರೋ, ಜೀವನಕ್ಕಿಂತ ತನ್ನ ಗುರಿಯೇ ಮುಖ್ಯ ಅಂತ ನಂಬಿರೋ ಪ್ರತಿಯೊಬ್ಬ ಯುವಕ ಯುವತಿಗಾಗಿ ಮಾಡಲಾಗಿದೆ. ಈ ದೇಶದಲ್ಲಿ ಯಾವೆಲ್ಲ ಮಹತ್ವದ ಕಾರ್ಯಗಳು ನಡೆದಿವೆ, ಅದರಲ್ಲಿ ಯುವ ಜನತೆಯ ಪಾತ್ರ ಪ್ರಮುಖವಾಗಿದೆ. ಒಂದು ವೇಳೆ ನೀನು ಕೂಡ ಒಬ್ಬ ಯುವಕನಾಗಿದ್ರೆ ದೇಶದ ಕೀರ್ತಿಯನ್ನ ಇನ್ನೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದು ನಿನ್ನ ಜವಾಬ್ದಾರಿಯಾಗಿದೆ. ಯಾವ ದೇಶದ ಯುವಜನತೆ ಹಿಂದುಳಿದಿರ್ತಾರೋ ಆ ದೇಶ ಖಂಡಿತ ಮುಂದುವರಿಯೋದು ಸಾಧ್ಯವೇ ಇಲ್ಲ. ಅದೇ ರೀತಿ ಯಾವ ದೇಶದಲ್ಲಿ ಯುವಜನತೆ ಎಲ್ಲ ಕ್ಷೇತ್ರಗಳಲ್ಲಿ ಮುನ್ನುಗ್ತಾ ಇರ್ತಾರೋ ಆ ದೇಶವು ಪ್ರಗತಿಯ ಕಡೆ ಸಾಗೋದನ್ನ ಯಾರಿಂದಲೂ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾವ ದೇಶದ ಯುವಜನರ ಮನಸ್ಸಲ್ಲಿ ಉತ್ಸಾಹ ಇರುತ್ತೋ, ಗೆಲುವನ್ನ ಸಾಧಿಸೋ ಛಲ ಇರುತ್ತೋ, ಕನಸನ್ನ ನನಸು ಮಾಡೋ ಧ್ಯೇಯ ಇರುತ್ತೋ ಆ ದೇಶ ಖಂಡಿತ ಭಾಗ್ಯಶಾಲಿ ದೇಶವಾಗಿರುತ್ತೆ. ನಾವು ಭಾರತೀಯರು, ನಾವು ಎಷ್ಟೇ ಕಠಿಣ ಪರಿಸ್ಥಿತಿಗಳು ಎದುರಾದ್ರೂ ಹೆಜ್ಜೆಯನ್ನ ಹಿಂದೆ ಹಾಕದೇ ಇರೋದು ನಮಗೆ ನಮ್ಮ ಭವ್ಯ ಪರಂಪರೆಯಿಂದ ಬಂದಿರೋ ಗುಣ ಆಗಿದೆ. ನಾವು ನಮ್ಮ ಗುರಿಯನ್ನ ತಲುಪೋದಕ್ಕೆ ಹಗಲು ಇರುಳು ಅಂತ ನೋಡದೆ ಶ್ರಮ ಪಡ್ತೀವಿ. ಅದು ಸ್ವಾತಂತ್ರ್ಯ ಪಡೆಯೋದೇ ಆಗಿರಬಹುದು ಅಥವಾ ಗುರಿಯನ್ನ ಸಾಧಿಸೋದೇ ಆಗಿರಬಹುದು, ಇಲ್ಲವೇ ಕ್ರಿಕೆಟ್ನಲ್ಲಿ ವರ್ಲ್ಡ್ ಕಪ್ ಗೆಲ್ಲೋದೇ ಆಗಿರಬಹುದು. ನಾವು ಎಂದೂ ಕೂಡ ಹಿಂದೇಟನ್ನ ಹಾಕೋದಿಲ್ಲ. ನಾವು ನಮ್ಮ ಗುರಿಯನ್ನ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ. ತಮ್ಮ ಗುರಿಯನ್ನ ಸಾಧಿಸಬೇಕು ಅಂತ ಇರುವ ಇಂದಿನ ಯುವಜನ, ಇನ್ನು ಜೀವನದಲ್ಲಿ ತಮ್ಮ ಗುರಿಯನ್ನ ನಿರ್ಧರಿಸದೇ ಇರೋ ಯುವಜನರಿಗೆ ನಾನು ಹೇಳೋ ಒಂದೇ ಒಂದು ಮಾತು ಏನಂದ್ರೆ, ಗುರಿ ಇಲ್ಲದ ಜೀವನ ಸೂತ್ರ ಇಲ್ಲದ ಗಾಳಿಪಟ ಇದ್ದ ಹಾಗೆ. ಅದು ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಒಂದು ಗುರಿಯನ್ನ ನಿರ್ಧಾರ ಮಾಡಿದ್ರೆ, ಅದನ್ನ ಸಾಧಿಸೋಕೆ ಶ್ರಮ ಪಟ್ರೆ ನಿಮ್ಮಂತಹ ಯೋಗಿ ಮತ್ತೊಬ್ಬರು ಇರೋದಿಲ್ಲ. ನೀನೊಬ್ಬ ಭಾರತೀಯನಾಗಿದ್ರೆ, ಜೀವನದಲ್ಲಿ ನಿನಗೆ ಒಂದು ಗುರಿ ಇದ್ರೆ ಜೀವನದ ಒಂದೇ ಒಂದು ಕ್ಷಣವನ್ನ ಸಹ ವ್ಯರ್ಥ ಮಾಡಬಾರ್ದು. ಒಂದಷ್ಟು ಜನ ಯುವಜನರು ಹೇಳ್ತಾರೆ, ನಮ್ಮ ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ ಬರುತ್ತೆ, ಕೆಟ್ಟ ವಿಚಾರಗಳು ಬರುತ್ತೆ ಅಂತ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಎಲ್ಲಿವರೆಗೆ ಜಾಗ ಇರೋದಿಲ್ವೋ ಅಲ್ಲಿವರೆಗೆ ಹೊಸ ವ್ಯಕ್ತಿ ಬರೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಜಾಗ ಇದೆ, ಬರೋರಿಗೆ ಆಮಂತ್ರಣ ಕೊಟ್ಟಿದ್ದೀರಾ, ಅವರನ್ನ ಸ್ವಾಗತ ಮಾಡೋದಕ್ಕೆ ಸಿದ್ಧವಾಗಿದ್ದೀರಾ ಅಂದ್ರೆ ಖಂಡಿತ ಹೊಸ ವ್ಯಕ್ತಿಗಳು ಬಂದೇ ಬರ್ತಾರೆ. ಆಗ ಅರೆ ಇವರು ಹೇಗೆ ಬಂದ್ರು ಅಂದ್ರೆ ಅದು ನಿಮ್ಮದೇ ತಪ್ಪಾಗಿರುತ್ತೆ. ಇವತ್ತು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ದೇಶದ ಒಳಿತಿಗಾಗಿ, ನಿಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ ಮತ್ತು ನಿಮ್ಮ ಗುರಿ ಸಾಧನೆಗಾಗಿ ಯಾವುದೆಲ್ಲ ಸಕಾರಾತ್ಮಕ ಶಕ್ತಿಗಳನ್ನ ಜಾಗೃತಗೊಳಿಸಬೇಕೋ ಅದನ್ನ ಜಾಗೃತಗೊಳಿಸಬೇಕಾದ ಅನಿವಾರ್ಯತೆ ಖಂಡಿತ ಇದೆ. ಎಲ್ಲಿವರೆಗೆ ನೀವು ನಿಮ್ಮನ್ನ ಮೋಟಿವೇಟ್ ಮಾಡಿಕೊಳ್ಳೋದಿಲ್ವೋ ಅಲ್ಲಿವರೆಗೆ ಜಗತ್ತಿನ 100 ಮೋಟಿವೇಶನ್ ಸ್ಪೀಕರ್ಸ್ ಬಂದ್ರು, ಸ್ಪೀಚ್ ಕೊಟ್ಟರು ಸಹ ನೀವು ಮೋಟಿವೇಟ್ ಆಗೋದಿಲ್ಲ.
ಎಲ್ಲಿವರೆಗೆ ಆಟ, ಊಟ, ನಿದ್ದೆ, ಮನರಂಜನೆಗಿಂತ ನಿಮ್ಮ ಗುರಿ ಮುಖ್ಯ ಅಂತ ನಿಮಗೆ ಅನ್ಸೋದಿಲ್ವೋ ಅಲ್ಲಿವರೆಗೆ ಜಗತ್ತಿನ ಯಾವುದೇ ಮೋಟಿವೇಶನಲ್ ಸ್ಪೀಕರ್ ನಿಮಗೆ ನಿಮ್ಮ ಗುರಿ ಅಥವಾ ಲಕ್ಷ್ಯ ಏನು ಅನ್ನೋದನ್ನ ತೋರ್ಸೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರಿಗಿಂತ ದೊಡ್ಡ ಮೋಟಿವೇಶನಲ್ ಗುರು ಯಾರಾದ್ರೂ ಇದಾನೆ ಅಂದ್ರೆ ಅವನು ನಿಮ್ಮೊಳಗೆ ಇದ್ದಾನೆ. He is within you. 1000 motivational speakers ಕೂಡ ನಿಮ್ಮನ್ನ ನಿಮ್ಮ ಗುರಿಯತ್ತ ತಲುಪಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಶ್ರಮ ನೀವೇ ಪಡಬೇಕು. ನಾನು ಪದಗಳನ್ನ ಹೇಳಬಲ್ಲೆ, ಮತ್ತೆ ಈ ವಿಡಿಯೋ ಕೂಡ ಒಂದು ಕಡೆ ಎಂಡ್ ಆಗುತ್ತೆ. ನೀವು ಉತ್ಸಾಹದಿಂದ ನನ್ನ ಮಾತುಗಳನ್ನ ಕೇಳಬಹುದು, ಆದ್ರೆ ಅದಾದ ಮೇಲೆ ಮುಂದೆ ಏನು? ಮುಂದೆ ನಿಮ್ಮ ಕೆಲಸದ ಕಡೆ ನೀವೇ ಫೋಕಸ್ ಅನ್ನ ಮಾಡ್ಬೇಕಾಗತ್ತೆ. ಈ ದೇಶದ ನಾಗರಿಕರಾಗಿರೋದ್ರಿಂದ ಈ ದೇಶಕ್ಕಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಗುರಿ ಸಾಧನೆಗಾಗಿ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ಮಾಡೋದು ನಿಮ್ಮ ನೈತಿಕ ಜವಾಬ್ದಾರಿಯಾಗಿದೆ. ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರೋದನ್ನ ಕೂಡ ಮಾಡೋ ಪ್ರಯತ್ನವನ್ನ ಮಾಡಬೇಕು. ಅದರಿಂದ ಏನಾಗುತ್ತೆ, ಕೆಲವೊಮ್ಮೆ ಫೇಲ್ ಆಗಬಹುದು, ಆದ್ರೆ ನಾವು ಏನೂ ಮಾಡಿಲ್ಲ ಅನ್ನೋ ಪಶ್ಚಾತ್ತಾಪ ಖಂಡಿತ ಇರೋದಿಲ್ಲ. ನಿಮ್ಮ ಗುರಿಯ ಕಡೆಗೆ ಗಮನ ನೀಡಿ, ಮುಂದೆ ಹೆಜ್ಜೆಗಳನ್ನ ಹಾಕಿ ನಿಮ್ಮ ಗುರಿಯನ್ನ ಸಾಧಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಮತ್ತಷ್ಟು ಸ್ಫೂರ್ತಿಯ ವಿಚಾರಗಳನ್ನ ಮಾತಾಡೋಣ. ಅಲ್ಲಿವರೆಗೆ ಧನ್ಯವಾದಗಳು.